ಒಂದೇನೆಂದರೆ ನನ್ನ ಫಸ್ಟ್ ಫಸ್ಟ್ ಫ್ರೆಂಡು ಅಂತ ಹೇಳಿ ನಾನು ಹೆಂಡತಿ ಫೋನ್ಗೆ ಆನ್ಸರ್ ಮಾಡಿದಾಗ ರಿಷಬ್ಬಾಬು ತುಂಬ ಹಿಂದೆ ಮಾಡಲಿಲ್ಲ ಎರಡು ಮೂರು ದಿವಸ ಹಿಂದೆ ಅಷ್ಟೇ ಕಾಲ್ ಮಾಡಿದ್ದು ನಿಮ್ಮ ಈ ಬ್ಯುಸಿ ಶೆಡ್ಯೂಲಲ್ಲಿ ನೀವು ಈ ರೀತಿ ಬಂದು ನಮ್ಮನ್ನು ಹಾರೈಸಿದ್ದಕ್ಕೆ ನಾನು ಯಾವಾಗಲೂ ಆಭಾರಿ ಥ್ಯಾಂಕ್ ಯು ಸೋ ಮಚ್ ಏನಂದ್ರೆ ಇವ್ ಇವರ ಬಗ್ಗೆ ನಮ್ಗೆಲ್ಲರಿಗೂ ಗೊತ್ತಾಯಿದೆ ಮಾತಾಡೋದು ಎಷ್ಟು ಮಾತ್ರ ಕಡಿಮೆ ಆಗುತ್ತೆ ಒಂದು ಕಂಟೆಂಟ್ ಅಂತ ಚೆನ್ನಾಗಿದೆ ಅಂತ ಅನ್ಸಿದ್ರೆ ಅವರು ಪ್ರೊಡಕ್ಷನ್ ಮಾಡೋ ಮಟ್ಟಕ್ಕೂ ಹೋಗ್ತಾರೆ ಆದಷ್ಟು ಎಷ್ಟೋ ಉದಾಹರಣೆ ನಮ್ಮ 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 ಮುಂದೆ ಇದೆ ಇತ್ತೀಚೆಗೆ ಬೆದರು ನಾಳೆ ಒಂದು ಅನೌನ್ಸ್ಮೆಂಟು ಬರುತ್ತೆ ಸೊ ಈ ರೀತಿ ಕಂಟೆಂಟನ್ನು ಒಳ್ಳೆ ಕಂಟೆಂಟ್ ಸಿನಿಮಾಗ ನಮ್ಮ ಕನ್ನಡಕ್ಕೆ ಕನ್ನಡ ಚಿತ್ರರಂಗಕ್ಕೆ ಕೊಡಬೇಕು ಅಂತ ಪರಿತಪಿಸೋ ಜೀವಗಳಲ್ಲಿ ಮುಂದಿನ ಸಾಲಲ್ಲಿ ಸೊ ನಿಮ್ಮಂತವರು ನಮಗೆಲ್ಲರಿಗೂ ಮಾರ್ಗದರ್ಶನ ದಾರಿದೀಪತ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಲವ್ ಯು ಮಾರ್ಗದರ್ಶನ ಮಾಡುವಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ ನಾನು ಪ್ರತಿ ಸಿನಿಮಾದಿಂದ ಸಿನಿಮಾಗೆ ಕಲ್ತ್ಕೊಂಡೇ ಬರ್ತಾ ಇದ್ದೀನಿ ಅದೇ ಸಿನಿಮಾದ ಸ್ಪೆಷಾಲಿಟಿ ಅಂತ ಅಂದ್ಕೊಳ್ತೀನಿ ಸಿನಿಮಾ ನಮ್ಗೆ ಕಲಿಸ್ತಾ ಹೋಗ್ಬೇಕು ಅದು ನಮ್ಮನ್ನು ಮತ್ತೆ ನಮ್ಮ ಫಿಲ್ಮ್ ಮೇಕರ್ನ ಕೂಡ ಬೆಳೆಸ್ತಾ ಹೋಗ್ಬೇಕಂತ ಸೊ ಅದೇ ಹಾದಿ ನಾವೆಲ್ಲ ನಡ್ಕೊಂಡು ಹೋಗ್ಬೇಕು ಯಾಕಂದರೆ ದತ್ತರನ್ ಅವರು ಆವಾಗ ಹೇಳ್ತಾ ಇದ್ರು ಅಂತಹ ಅದ್ಭುತ ನಟ ಸಿಕ್ಕಿರೋದೇ ನಮ್ಮ ಪುಣ್ಯ ನಮ್ಮ ಜೊತೆಗೆ ಇವತ್ತಿದಾರಲ್ಲ ಅನ್ನೋದೇ ನಮ್ಮ ಪುಣ್ಯ ಅಂತಹ ಎಷ್ಟೋ ಕಲಾವಿದರುಗಳು ಅವರೆಲ್ಲರ ಕೊಡುಗೆಯಿಂದ ಇವತ್ತು ಕನ್ನಡ ಚಿತ್ರರಂಗ ಸೊ ಹಾಗಾಗಿ ಆ ಕನ್ನಡ ಚಿತ್ರರಂಗದಲ್ಲಿ ಲವ್ಲಿನೂ ಕೂಡ ಒಂದು ಮೈಲಿಗಲ್ಲಾಗಲಿ ಅಂತ ನಾನು ಆಶಿಸ್ತೀನಿ ಬಟ್ ವೇದಿಕೆ ಮೇಲೆ ಒಂದು ತುಂಬ ಡಿವೈನ್ ಮೂಮೆಂಟ್ ನಡೀತು ಅವ್ರು ಹಾಗೆ ದೊಡ್ಡ ದೊಡ್ಡ ಹಿರಿಯ ವಯಸ್ಸಿನಲ್ಲಿ ಹಿರಿಕರಿಗೆ ಅವರು ಕಾಲಿಗೆ ನಮಸ್ಕಾರ ಮಾಡಿದೊಡ್ಡು ನಾವು ಜಾಸ್ತಿ ವಯಸ್ಸಾಗಿಲ್ಲ ಬಟ್ ನಿಮ್ಮ ಪ್ರತಿಭೆಗೆ ಆದಂತಹ ಒಂದು ಅವರಿಗೆ ಕಂಡಂತಹ ಬೆಳಕಿರ್ಬೋದು ಅವ್ರು ನಿಮ್ಮ ಕಾಲಿಗೆಗೆ ನಮಸ್ಕಾರ ಮಾಡ್ತಾರೆ ಆ ಮೂಮೆಂಟ್ ಹೇಗಿತ್ತು ನೀವು ಆಕ್ಚುಲಿ ಟಚ್ ನೀವು ಭಾವುಕರಾಗ್ಬಿಟ್ರಿ ಅದನ್ನ ನೋಡಿ ಇಲ್ಲ ನಾನಲ್ಲ ತುಂಬಾ ಕಷ್ಟ ಆಗುತ್ತೆ ಇದು ಅದೇ ಅಂದ್ರೆ

ಒಂದು ಅಪ್ಪಿಗೆ ಕೊಟ್ಬಿಡಿ ಒಂದು ಹಕ್ಕು ಕೊಟ್ಬಿಡಿ ಅದಕ್ಕಿಂತ ಇನ್ನಾಗಬೇಕು ಅಲ್ವಾ ಆ ಡಿವೈನ್ ಪವರ್ ಈಗ ನಿಮಗೂ ಬಂದಿದೆ ಯಾಕಂದರೆ ರಿಷಬ್ ಶೆಟ್ಟಿ ಅವರು ಎಲ್ಲೆಲ್ಲ ಬಂದು ಯಾವ ಸಿನಿಮಾ ಎಲ್ಲ ಲಾಂಚ್ ಮಾಡಿದರೆ ಎಲ್ಲ ಸೂಪರ್ ಹಿಟ್ಟಾಗಿದೆ ಮೊನ್ನೆ ನೋಡಿದ್ರಲ್ಲ ಹಾಸ್ಟೆಲ್ ಹುಡುಗರು ಎಷ್ಟು ಸೂಪರ್ ಹಿಟ್ ಆಯಿತು ಶೆಟ್ಟರೆ ಲಾಂಚ್ ಮಾಡಿದ್ದು ಇವತ್ತು ನಿಮ್ಮ ಸಿನಿಮಾ ಲಾಂಚ್ ಮಾಡಿದ್ದಾರೆ ನಿಮ್ಮ ಅವರು ಗುರುಗೋಸ್ಕರ ಏನೋ ಕಾಣಿಕೆಯನ್ನು ಹರಿಪ್ರಿಯ ಅವರು ಗುರು ನಿಮ್ಮ ಫೇವ್ರೆಟ್ ಥ್ಯಾಂಕ್ ಯು ನೆನಪಿದ್ಯಾ ಏನ್ ಸರ್ ಅದನ್ನ ಹೇಳಂತದೆ ಸರ್ ಇಲ್ಲ ಚಾಕ್ಲೇಟ್ ಶೂಟಿಂಗ್ ಶೂಟಿಂಗ್ ಆಗಬೇಕಾದ್ರೆ ಇವರತ್ರ ನಾವು ದಿವಸ ತಗೊಳ್ತಾ ಇದ್ದೀವಿ ಥ್ಯಾಂಕ್ ಯು ಅಲ್ಲ ಎಷ್ಟು ದೊಡ್ಡ ಪ್ಯಾನ್ ಇಂಡಿಯಾ ಸೂಪರ್ ಸ್ಟಾರ್ ಅವರು ನೋಡಿ ಎಷ್ಟು ಚಿಕ್ಕ ವಿಷಯಗಳನ್ನ ಇಷ್ಟು ಇಷ್ಟಪಟ್ಟು ಅವರು ರುಚಿಸಿ ಚಾಕೋ ಚಾಕಿನ ತುಂಬಾ ಇಷ್ಟಪಟ್ಟು ತಿಂತಾರೆ ಅನ್ಬಿಟ್ಟು ಅವ್ರು ತಗೊಂಡ್ ಬಂದಿದ್ದಾರೆ ನಾನೊಬ್ಬ ಮಾತ್ರ ಅಲ್ಲ ಇಡೀ ಸೆಟ್ ಇದನ್ನೇ ಮಾಡ್ತಾ ಇದ್ದು ಲಾಸ್ಟ್ ಲಾಸ್ಟ್ಗೆ ಬೇರೆ ಶೆಡ್ಯೂಲ್ ಬೇರೆ ಸಿನಿಮಾ ಮುಗಿಸ್ಕೊಂಡು ಬರ್ತೀವಿ ಒಂದು ಬ್ಯಾಗ್ ಎಲ್ಲ ಚಾಕ್ಲೇಟ್ ತರ್ತಿದ್ರು ಅವರು ಸೂಪರ್ ಸೂಪರ್ ನಾನು ಅವಾಗ ಸ್ವಲ್ಪ ಡೇಟ್ಸ್ ಏನಾದರೂ ಅಡ್ಜಸ್ಟ್ ಮಾಡಬೇಕು ಅಂದರೆ ಇದ್ರು ಸ್ವಲ್ಪ ಚಾಕ್ಲೇಟ್ ಕೊಟ್ಬಿಟ್ಟು ಅಡ್ಜಸ್ಟ್ ಮಾಡಿ ಸರ್ ಡೇಟ್ಸ್ ಅಂತ ಮಗುವಿನ ಮನಸ್ಸು ಇವತ್ತು ಅವರು ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ ಅಂತಂದರೆ ಅವರ ಹಾರ್ಡ್ ವರ್ಕೆ ಅದು ನಾನು ಕಣ್ಣಾರೆ ಫಸ್ಟ್ ಸಿನಿಮಾ ಇಂದ ಬಂದಿದ್ದೀನಿ ಊಟ ಬೇಡ ನಿದ್ದೆ ಬೇಡ ಅಥವಾ ಎಲ್ಲರೂ ಫ್ರೆಂಡ್ಸ್ ಒಟ್ಟಿಗೆ ಕೆಲಸ ಮಾಡ್ತಾ ಇರೋದು ನಾವೇನೋ ಊನೋ ಕಾರ್ಡ್ಸ್ ಏನೋ ಮಾಡ್ತಿರ್ತೀವಿ ಹ್ಞೂ ಹ್ಞೂ ಹೋಗ್ತಾರೆ ಹೋಗ್ತಾನೆ ಮಾಡ್ಕೊಡಿ ಹಗಲು ರಾತ್ರಿ ಅಲ್ಲದೆ ಆವತ್ತಿಂದ ಕಷ್ಟಪಟ್ಟು ಕಷ್ಟಪಟ್ಟು ಒಂದೊಂದು ಹೆಜ್ಜೆ ಒಂದು ಬಂದು ನಮ್ಮೆಲ್ಲರೂ ಪ್ರೌಡ್ ಆಗಿ ಫೀಲ್ ನೀವು ಇನ್ನೂ ಹೆಚ್ಚು ದೊಡ್ಡ ಎತ್ತರಕ್ಕೆ ನೀವು ಬೆಳಿಬೇಕು ಎಲ್ಲರಿಗೂ ಮಾದರಿಯಾಗಿರಬೇಕು ನೀವು